ಬಸಪ್ಪ ಅವರೇ, ಅದು ನೀವು ಕಿಡ್ನಿ ಕೊಡ್ತೇನಂದ್ರಲ್ಲ, ಡಾಕ್ಟರು ನಿಮ್ಮನ್ನೆಲ್ಲ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ನಿಮ್ದು ಏನಾದರೂ ಮ್ಯಾಚ್ ಆದರೆ ನೀವು ಕೊಡ್ಬೋದಂತೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿದ್ದಾರೆ. ಐದು ನಿಮಿಷ ವೇಟ್ ಮಾಡಿ, ನಿಮ್ಮನ್ನ ಇವಾಗ ಟೆಸ್ಟಿಂಗಿಗೆ ಕರ್ಕೊಂಡು ಹೋಗ್ತೀವಿ, ಸರಿನಾ ಸರ್? ನಿಮಗೆ ಓಕೆನಾ?
ಅಯ್ಯೋ, ನಂಗೆ ತುಂಬ ಖುಷಿ ಆಗತೈತಿ. ಇವ್ರದ್ದು ಏನಾದ್ರು ಮ್ಯಾಚ್ ಆದ್ರೆ ಇವ್ರು ಕೇಳಿದಷ್ಟು ಹಣ ಕೊಡೋಕು ನಾನು ರೆಡಿ ಅದನ್ನ. ಆದರೆ ಇವರು ಆರಾಮಿರ್ಬೇಕು, ನನ್ನ ಮಗಳು ಆರಾಮಿರ್ಬೇಕು, ಈ ಎಲ್ಲ ಒಳ್ಳೇದಾಗಬೇಕು.
ಅಲ್ಲ ಬಸಪ್ಪನ, ನೀವು ಕಿಡ್ನಿ ಕೊಡಕತ್ತೀರಿ, ಯಾಕೆ ಕಿಡ್ನಿ ಕೊಡಕತ್ತೀರಿ, ಎದಕ್ಕೋಸ್ಕರ ಕೊಡಕತ್ತೀರಿ? ನಿಮ್ಗೆ ಏನಾಯ್ತು? ಅಲ್ಲ, ನೀವು ಯಾಕೆ ಕಿಡ್ನಿ ಕೊಡಕ್ ಮುಂದಾಗಿರಿ? ಅಲ್ಲ, ನೀವು ಕೊಟ್ರೆ ನಾಳೆ ನಿಮ್ಗೆ ಎಷ್ಟು ತೊಂದರೆ ಆಗ್ತದೆ ಗೊತ್ತೇನ? ಹಿಂದಾಗಡೆ ನಿಮಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ಮಕ್ಕಳು ನೋಡ್ಕೋರ್ ಯಾರು? ಮಂಜುವ ಸುಂದ್ರಿ ನೋಡ್ಕೊಳಕ ಹಿಂಗೆ ಮಾಡಕತ್ತಾಳ, ಇನ್ನ ಮೂರು ಮಕ್ಕಳನ್ನೇ ನೋಡ್ಕೊಳಕ ಮುಂದಾಗ್ತಾಳೇನಕಿ? ನೀವು ಯೋಚನೆ ಮಾಡ್ರಿ. ಯಾಕ್ರಿ ಈ ನಿರ್ಧಾರನ ತಗೊಂಡಿರಿ?
ನೋಡ್ಬಾ ಮೀನಾಕ್ಷಿ, ಏನು ಮಾಡೋಕ್ಕಾಗ್ತತಿ? ಏನು ಮಾಡೋಕ್ಕಾಗಂಗಿಲ್ಲ. ಈಗ ನಮ್ಮ ಕೈಯಾಗ ದುಡ್ಡಿಲ್ಲ. ಅವರು ಕಿಡ್ನಿ ಒಂದು ತೊಗೊಂಡ್ರೆ ಒಂದು ಐವತ್ತು ಲಕ್ಷ ಮಟ ನಾವು ಕೇಳಿದಷ್ಟು ಕೊಡ್ತೀನಿ ಅಂತ ಅಂದಾರ. ಅದಕ್ಕೆ ಸಾಲ ಐತಿ, ಆ ಸಾಲ ಎಲ್ಲ ಹರಿದು ಮಕ್ಕಳ ಹೆಸರಿಗೆ ರೊಕ್ಕ ಇಟ್ಟು ಆಮೇಲೆ ದವಾಖಾನಿದ ರೊಕ್ಕ ಕಟ್ಟಿ ಬಿಡಿಸ್ಕೊಂಡು ಅವ್ನು ಕರ್ಕೊಂಡು ಹೋದ್ರಾತಂತ. ಮತ್ತೀಗ ಏನು ಮಾಡೋದು? ಅದಕ್ಕಾಗಿ ನಾನು ಕಿಡ್ನಿ ಕೊಡೋಕೆ ಒಪ್ಕೊಂಡನ. ಪಾಪ ಅವ್ರಿಗೂ ಮಗಳಿಲ್ಲ, ಅವ್ರಿಗೂ ಮಗಳು ಸಿಕ್ಕಂಗೆ ಆಕತಿ. ಅದಕ್ಕಾಗಿ ನನ್ನ ಕಷ್ಟನೂ ನಿವಾರಣೆ ಆಕತಿ, ಅವ್ರ ಕಷ್ಟನೂ ನಿವಾರಣೆ ಆಗ್ತತಿ. ನೀನು ಯಾರ್ದು ಮುಂದೆ ಹೇಳಕ್ ಹೋಗ್ಬೇಡ. ಯಾರ್ದು ಮುಂದೆ ಹೇಳಂಗಿಲ್ಲ ಅಂತೇಳಿ ನನಗೆ ಮಾತು ಕೊಡು. ನೀ ಏನ್ರ ಯಾರ್ದ್ರ ಮುಂದೆ ಹೇಳಿರ ನಾನು ಅವತ್ತ ಸತ್ತಂಗ ಆಗ್ತತಿ. ನನ್ನ ಮ್ಯಾಲ ಹಾನಿ ಮಾಡಿ ನೀನು ಯಾರ್ದು ಮುಂದೆ ಹೇಳಲ್ಲ ಅಂತೇಳು ಮೀನಾಕ್ಷಿ, ಹೇಳಲ್ಲ ಅಂತೇಳು.
ಅಲ್ಲ ಅಣ್ಣ, ನೀನು ನನ್ನ ಸ್ವಂತ ಅಲ್ಲ ಅನ್ನ ಅಲ್ಲ ಬಿಡು, ಆದ್ರೆ ನನ್ನ ಸ್ವಂತ ಅನ್ನೋಕ್ಕಿಂತ ನಿನ್ನ ಹೆಚ್ಚಾಗಿ ನಾನು ಅನ್ಕೊಂಡೇನೆ. ಆದ್ರೆ ನೀನು ಈ ರೀತಿ ಕಿಡ್ನಿ ಕೊಡೋದು ನನಗೆ ಯಾಕೋ ಒಪ್ಕಿನ ಆಗ್ವಲ್ತನ್ನ, ಒಪ್ಕಿನ ಆಗ್ವಲ್ತು. ಹಿಂದಾಗಡೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡ್ತಿದ್ದಿ? ರೊಕ್ಕದ ಮುಖ ನೋಡಕ್ಕೆ ಹೋಗಿ ನಿನ್ನ ಜೀವ ಏನು ಮಾಡ್ಕೊಳಕ್ಕೆ ಹೋಗ್ಬೇಡ ಅಣ್ಣ, ಹೋಗ್ಬೇಡ. ಆಯ್ತು ಬಿಡು, ನಾನು ಯಾರ ಮುಂದೆ ಹೇಳಂಗಿಲ್ಲ. ನೀ ಇಷ್ಟು ಕೇಳ್ಕೊಳತಿ ಅಂದಮೇಲೆ ಆಯ್ತು, ನಾನು ನಿಂಗೆ ಮಾತು ಕೊಡ್ತೇನೆ. ಸರಿ, ನೀ ಇಷ್ಟು ಕೇಳತ್ತೆ ಅಂತೇಳಿ ನಾನು ಮಾತು ಕೊಡಕತ್ತೇನೆ. ನಾನು ಯಾರ್ದ ಮುಂದೆ ಹೇಳಂಗಿಲ್ಲ, ಆದ್ರೆ ನೀನು ಹುಷಾರನ್ನ, ನೀನು ಹುಷಾರು. ಅಯ್ಯೋ, ಅವ್ರಿಗೆ ಏನೂ ಆಗಲ್ಲ ರೀ. ಒಂದು ಕಿಡ್ನಿ ಇರುತ್ತಲ್ಲ, ಅದರಲ್ಲಿ ಆರಾಮಾಗಿರ್ಬೋದು, ಏನಾಗಲ್ಲ. ಇವಾಗ ನಾವು ಆ ಹುಡುಗಿಗೆ ಹಾಕ್ತಾ ಇರೋದು ಒಂದೇ ಕಿಡ್ನಿನ. ಇವಾಗ ಒಂದು ಕಿಡ್ನಿ ಏನಾದರೂ ಮ್ಯಾಚ್ ಆದರೆ ಹಾಕ್ತೀವಿ, ಇಲ್ಲ ಅಂದರೆ ಇಲ್ಲ. ಈಗ ಮ್ಯಾಚ್ ಆದರೆ ಅವ್ರವರು ಮಾತಾಡ್ಕೊಂಡಿರ್ತಾರಲ್ಲ, ಅದ್ರ ಪ್ರಕಾರ ಅವ್ರವರು ಅಮೌಂಟ್ನ ಕೊಡಬೇಕಾಗತ್ತೆ, ಸರಿನಾ ಸರ್? ನಾವು ಇವಾಗ ಐದು ನಿಮಿಷ ಬಿಟ್ಟು ನಿಮ್ಮನ್ನ ಕರಿತೀನಿ. ನೀವು ಆ, ಅದು ಯೂನಿಫಾರ್ಮ್ ಹಾಕೊಂಡು ರೆಡಿಯಾಗಿ ಬರಬೇಕು. ಯಾಕಂದರೆ ನಿಮ್ಮದು ಸಿಟಿ ಸ್ಕ್ಯಾನ್ ಮಾಡುತ್ತೆ, ಎಲ್ಲ ಥರ ಟೆಸ್ಟು ಒಂದೇ ಇದರಲ್ಲಿ ಬರುತ್ತಲ್ಲ, ಸೊ ಹಾಗಾಗಿ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಆಮೇಲೆ ಕಿಡ್ನಿ ಮ್ಯಾಚ್ ಆಗೋ ರೀತಿ ಆ, ಬರುತ್ತಲ್ವ ಅಂತ ಅದು ಕೂಡ ನೋಡ್ತಾರೆ. ನೀವೆಲ್ಲದಕ್ಕೂ ರೆಡಿಯಾಗಿ ಬನ್ನಿ, ಸರಿನಾ?
ಆಯ್ತು ನರಸಮ್ಮ.
ಇವನೇನು ಮಾಡತ್ತಾನ ನನಗಂತೂ ಒಂದು ಅರ್ಥ ಆಗಲ್ತು. ಆ ಕಡೆ ನೋಡಿದ್ರೆ ಆಕಿನ ಚೀಲಿಗೆ ಹಾಕಿದ್ದಾನೆ, ಈ ಕಡೆ ನೋಡಿದ್ರೆ ಕಿಡ್ನಿ ಕೊಡಕ್ಕೆ ನಿಂತಾನ. ನಾಳೆ ಒಂದೆಲ್ಲ ಯಾರು ಮಾಡ್ತಾರೋ? ಇವರಷ್ಟು ಬಂದ ನಮ್ಮನೆ ಕುಂತು ಬಿಟ್ರೆ ಏನು ಮಾಡೋದು? ಛೇ, ಒಂದು ತಿಳಿದಂಗಾಗೈತಿ. ರೊಕ್ಕದ ಆಸೆಗೋಸ್ಕರ ಕಿಡ್ನಿ ಕೊಡೋಕೆ ತಯಾರಾಗ್ಯಾನಲ್ಲ ಇವನು.
ನಿಮ್ಮಿಂದ ಎಷ್ಟು ಉಪಕಾರ ಆಗತೈತಿ ಗೊತ್ತೇನನ್ನ? ತುಂಬ ಉಪಕಾರ ಆಗತೈತಿ. ನನ್ನ ಮಗಳು ಬದುಕ್ತಾಳನ್ನೋ ಖುಷಿ ಆಗತೈತಿ. ಎಲ್ಲಿ ಅವರ ಅಮ್ಮನ ಹಿಂದಿಂದ ಆಕಿನೂ ಹೋಗ್ಬಿಡ್ತಾಳೇನೋ, ಆಕಿನ ಹಿಂದಿಂದ ನಾನು ಹೋಗ್ಬಿಡ್ತೇನೇನೋ ಅಂತ ಅನ್ಕೊಂಡ್ಬಿಟ್ಟಿದ್ನಿ. ಆಕಿಗೋಸ್ಕರ ನಾನು ಇನ್ನೊಂದು ಮದುವೆ ಆಗದ ಹಂಗ ಅದೀನಿ. ಎಲ್ಲರೂ ನನಗೆ ಇನ್ನೊಂದು ಮದುವೆ ಆಗು, ಇನ್ನೊಂದು ಮದುವೆ ಆಗು ಅಂತ ಎಲ್ಲರೂ ಹೇಳ್ಕೊಂಡ್ರು. ಆದ್ರೆ ಮಲ್ತಾಯಿ ಕಾಟ ಯಾರಿಗೂ ಬರಬಾರ್ದು. ಅದಕ್ಕಾಗಿ ನನಗೆ ಬೇಡ, ನನ್ನ ಮಗಳಿಗೆ ಮಲ್ತಾಯಿ ಬೇಡ, ನಾನು ಆಕಿಗೆ ತಂದಿ, ನಾನೇ ತಾಯಿ ಅಂಥೇಳಿ ನಾನು ಸಾಕತನು. ಯಾಕಂತ ಅಂದ್ರೆ ನಾವು ಇನ್ನೊಂದು ಮದುವೆ ಆಗ್ತೀವಿ, ಅವ್ರಿಗೆ ಮಕ್ಕಳಾಗೋವರೆಗೂ ಅವರು ನಮ್ಮ ಮಕ್ಕಳನ್ನ ಪ್ರೀತಿ ಮಾಡ್ತಾರೆ. ಆದ್ರೆ ಆಮೇಲೆ ಅವರು ನಮ್ಮ ಮಕ್ಕಳಿಗೆ ಕಿರುಕುಳ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಇದನ್ನ ನೋಡಿದ್ದೀನಿ. ಹಾಗಾಗಿ ನನಗೆ ಇನ್ನೊಂದು ಮದುವೆ ಆಗಕ್ಕೆ ಇಷ್ಟ ಆಗಲಿಲ್ಲ.
ಅದಕ್ಕಾಗಿ ನಾನು ನನ್ನ ಮಗಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೇನೆ. ಆಕಿ ಚೆನ್ನಾಗಿರ್ಬೇಕು ನನಗೆ, ಆಕಿ ಚೆನ್ನಾಗಿರ್ಬೇಕಂತ ಹೇಳಿ ಆಕಿನ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತೇಳಿ ನಾನು ತೋರ್ಸಕ್ಕೆ ಬಂದೀನಿ. ಅದಕ್ಕೆ ಈ ಮದುವೆ ಬೇಡ, ಮುಂಜಿ ಬೇಡ, ಏನು ಬೇಡ, ನನ್ನ ಮಗಳು ನನಗೆ ಆರಾಮಾಗಿ ಸಿಕ್ಕರೆ ಸಾಕು. ಅದು ನಿಮ್ಮಿಂದ ಆಗತೈತಿ, ನಿಮ್ಮಿಂದ ಆಗತೈತಿ, ನನಗೆ ಅದೇ ಖುಷಿ ಅನ್ನ, ಅದೇ ಖುಷಿ. ಹೌದು ಸರ್, ಹೌದು, ನಾನು ತಪ್ಪು ಮಾಡೀನಿ. ನನ್ನ ಹೆಂಡತಿ ಸತ್ಲು, ನನ್ನ ಮಗಳು ಅನಾಥೆ ಆದ್ಲಂತೇಳಿ ಇನ್ನೊಂದು ಮದುವೆ ಆದ್ನಿ ಸರ, ಇನ್ನೊಂದು ಮದುವೆ ಆದ್ನಿ. ಆದ್ರೆ ನನ್ನ ಹೆಂಡತಿ ಇಷ್ಟು ದಿನ ಒಳ್ಳೆಯಾಕೆಗೆ ಇದ್ಲು. ಆದ್ರೆ ಸಣ್ಣ ಹುಡುಗಿ ಸಣ್ಣಾಕಿದ್ದಾಗಿಂದ ಇಷ್ಟು ದೊಡ್ಡಕಿನ ಮಾಡಿದಾಳ. ಮಾಡಿದ್ರು ಕೂಡ ಈಗ ಆಕಿಗೆ ಮಕ್ಕಳಾಗ್ಯಾವ ಅಂತ ಹೇಳಿ ನನ್ನ ಮಗಳಿಗೆ ಪಾಪ ರೀ ಭಾಳ ಕಷ್ಟ ಕೊಡ್ತಾಳು. ನನಗೆ ನನ್ನ ಮುಂದೆ ಇಷ್ಟು ಕಷ್ಟ ಕೊಡ್ತಾಳು, ನನ್ನ ಹಿಂದಿಂದ ಎಷ್ಟು ಕಷ್ಟ ಕೊಡ್ತಾಳು ನನಗೆ ಗೊತ್ತಿಲ್ಲ. ಹೊಡೆಯೋದು ಬಡಿಯೋದು ಕೈ ಸುಡೋದು ಎಲ್ಲ ಮಾಡ್ತಾಳ್ರಿ ಸರ, ಎಲ್ಲ ಮಾಡ್ತಾಳು. ನೀವು ಚಲೋ ಕೆಲಸ ಮಾಡಿರಿ, ನಾನು ನಿಮ್ಮಂಗ ಮಾಡ್ಬೇಕಾಗಿತ್ತು. ಆದ್ರೆ ನಮ್ಮ ಮನ್ಯಾಗ ಏನಂದ್ರು, ನಿನ್ನ ಮಗಳು ನೋಡ್ಕೊಳಕಾರ ಬೇಕಲ್ಲ, ನಿನ್ನ ಮಗಳನ್ನ ಯಾರು ನೋಡ್ಕೋತಾರೋ, ನೀ ಕೆಲ್ಸಕ್ಕೆ ಹೋದ್ರೆ ನಿನ್ನ ಮಗಳನ್ನ ಯಾರು ನೋಡ್ಕೋತಾರೋ, ಆಕಿ ಅನಾಥೆ ಆಗಿಬಿಡ್ತಾಳ, ಅದಕ್ಕಾಗಿ ಮದ್ವೆ ಆಗಂತ ಕೆಲಸ ಒತ್ತಾಯ ಮಾಡಿದ್ರಿ ಸರ, ಒತ್ತಾಯ ಮಾಡಿದ್ರು. ಅವ್ರ ಮಾತಿಗೆ ಕಟ್ಟು ಬಿದ್ದ ನಾನು ಇನ್ನೊಂದು ಮದ್ವೆ ಆಗಿಬಿಟ್ಟಿನ್ರಿ. ಇನ್ನೊಂದು ಮದ್ವೆ ಆದ್ಮೇಲೆ ಎಷ್ಟೋ ದಿನ ಚಲೋನೇ ಇದ್ದಳ್ರಿ ನನ್ನ ಮಗಳ. ಒಂದು ಐದು ಆರು ವರ್ಷದಾಕೆ, ಅಂದ್ರೆ ಒಂದು ಏಳು ಎಂಟು ವರ್ಷದಾಕೆ ಆಗೋ ಮಟ್ಟನು ನನ್ನ ಹೆಂಡತಿ ಚಲೋ ಇದ್ಲ. ಆಕಿಗೆ ಎರಡು ಮಕ್ಕಳಾದವು ರೀ. ಎರಡು ಮಕ್ಕಳಾದ್ಮ್ಯಾಲ ಅವು ಇನ್ನು ಸಾಲಿಗೆ ಹೊಂಟುಲ. ಅವಾಗಿಂದ ನನ್ನ ಮಗಳಿಗೆ ಸ್ವಲ್ಪ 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 ಕಷ್ಟ ಕೊಡಕ್ಕೆ ಸ್ಟಾರ್ಟ್ ಮಾಡಿಡ್ರಿ. ಈಗ ಮೊನ್ನೆ ನೋಡ್ರಿ ವಿಷ ಹಾಕಕ್ಕೆ ಹೋಗಿದ್ಲು, ನನ್ನ ಮಗಳು ತಿಂದ ಸತ್ತು ಹೋಗ್ಬಿಡ್ತಿದ್ಲು. ಅದನ್ನ ನನ್ನ ಮಗ ತಿಂದ, ಅವಂಗೇನು ಆಗ್ಲಿಲ್ಲ, ಆಕಿಗಾಯ್ತು. ಆಕಿಗೇನು ಆಗ್ಲಿಲ್ಲ, ಅದು ನಾವು ತಿಂದಂತ ಅವಂಗಾತು. ಯಾರಾದ್ರೇನ್ರಿ, ಇಬ್ರು ನನ್ನ ಮಕ್ಕಳನ್ನಲ್ಲ. ಆದರೂ ಸಾಯಿಸುವಂಥದ್ದು ಬರಬಾರ್ದ್ರಿ ಯಾವಾಗೂ, ಸಾಯಿಸುವಂಥದ್ದು ತಪ್ಪದು. ಯಾಕಂದ್ರೆ ಹ ಸಾಯಿಸೋ ಮಟ್ಟಿಗೆ ಯಾವತ್ತು ಹೋಗ್ಬಾರ್ದು. ಕಷ್ಟ ಕೊಡ್ಲಿ ನಡೀತೈತಿ, ಅದನ್ನೆಲ್ಲ ಬಿಟ್ಟು ಸಾಯ್ಸಕ್ಕೆ ಹೋಗ್ಬಿಟ್ಲು ನೋಡ್ರಿ ನನ್ನ ಹೆಂಡ್ತಿ, ಸಾಯ್ಸಕ್ಕೆ ಹೋಗ್ಬಿಟ್ಲು. ನನ್ನ ಮಗಳನ್ನ ಸಾಯ್ಸಕ್ಕೆ ಹೋಗಿದ್ದೆ ನನಗೆ ಇನ್ನೂ ಮನಸ್ಸಿನಾಗ ಹಂಗ ಉಳಿದು ಬಿಟ್ಟೈತಿ. ಅದಕ್ಕಾಗಿ ನನಗೆ ಇದನ್ನ ಕೊಟ್ಟ ಏನು ಬರ್ತಾವಲ್ಲ ನನ್ನ ಮಗಳ ಮೇಲೆ ರೊಕ್ಕ, ಆಕೆ ಹೆಸ್ರ ಮೇಲೆ ರೊಕ್ಕ ಇಟ್ರೆ ಆಕಿನೂ ಚಂದಾಗ ನೋಡ್ಕೋತಾಳಲ್ಲ ಅನ್ನೋ ಒಂದು ಆಸೆಗೆ ಆಕಿ ಮ್ಯಾಲೆ ಇಡಬೇಕು ಅನ್ನೋ ಇದಕ್ಕೆ ನಾನು ಈ ಕಿಡ್ನಿ ಕೊಡೋಕ್ಕೂ ತಯಾರದನ. ಯಾಕಂದ್ರೆ ನಾನು ನಾಳೆ ಒಂದಲ್ಲ ಒಂದಿನ ಏನಾರ ಹಾಕಿ ಸತ್ತು ಬಿಟ್ನಂದ್ರೆ ನನ್ನ ಮಗಳ ಅನಾಥೆ ಆಗಿಬಿಡ್ತಾಳ್ರಿ, ಬೀದಿ ಪಾಲಾಗಿ ಹೋಗ್ಬಿಡ್ತಾಳು. ಆಕಿ ನೋಡ್ಕೊಳ್ಳೋರು ಯಾರು ಇಲ್ದಂಗೆ ಆಗ್ಬಿಡ್ತೈತಿ. ನನ್ನ ಹೆಂಡ್ತಿಗೆ ನಾನು ಮೋಸ ಮಾಡಿದಂಗೆ ಆಗ್ತೈತಿ. ನನ್ನ ಹೆಂಡ್ತಿಗೆ ಮಾತು ಕೊಟ್ಟಿದ್ನಿ, ಇನ್ನೊಂದು ಮದುವೆ ಆಗೋದಿಲ್ಲ, ನೀನು ಸತ್ತ ಮ್ಯಾಗ ನಿನ್ನ ಮಗಳನ್ನ ನಾನು ರಾಣಿ ಹೆಂಗೆ ನೋಡ್ಕೋತೇನೆ ಅಂತ ಹೇಳಿ. ಆದ್ರೆ ನನ್ನ ಮಾತು ಮೀರಿ ಇನ್ನೊಂದು ಮದುವೆ ಆಗಿದ್ನಿ. ನಮ್ಮ ಅಣ್ಣನವ್ರನ್ನ ಬಿಡ್ದಕ್ಕ ಅವ್ರ ಕಾಟಕ್ಕೆ ಇನ್ನೊಂದು ಮದುವೆ ಆಗಿ ನನ್ನ ಹೆಂಡತಿ ಮಾತು ಮುರಿದ್ನಿ. ಅದಕ್ಕೆ ನನ್ನ ಮಗಳಿಗೆ ಅಷ್ಟು ಚಿತ್ರ ಹಿಂಸೆ ಸಿಗಾದತ್ರಿ. ಅದಕ್ಕೆ ಯಾವಾಗೂ ಎರಡನೇ ಮದುವೆ ಆಗಬಾರ್ದು. ಮಕ್ಕಳ ಇಟ್ಕೊಂಡು ಎರಡನೇ ಮದುವೆ ಆಗಬಾರ್ದು. ಮಕ್ಕಳಿಲ್ಲ ಅಂದ್ರೆ ಎರಡನೇ ಮದುವೆ ಆದ್ರೆ ನಡೆಯುತ್ತೆ, ಆದ್ರೆ ಮಕ್ಕಳು ಆದ್ಮೇಲೆ ಎರಡನೇ ಮದುವೆ ಆಗಬಾರ್ದು ರೀ ಸರ, ಆಗಬಾರ್ದು. ಆದ್ರೆ ಇದ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ನನ್ನ ಹೆಂಡತಿನ ನಾನೇ ಜೈಲಿಗೆ ಹಾಕ್ಸೇನ್ರಿ, ನಾನೇ ಜೈಲಿಗೆ ಹಾಕ್ಸನು. ಹ್ಞೂ, ಯಾಕಂದ್ರೆ ಯಾರು ಮಾಡಿದ್ರೆ ತಪ್ಪ ನನ್ನ, ಅದು ನಾನು ಮಾಡಿರ್ಬೋದು ಅಥವಾ ಬೇರೆಯವರೇ ಮಾಡಿರ್ಬೋದು, ತಪ್ಪು ತಪ್ಪೇ, ಶಿಕ್ಷೆ ಆಗ್ಲೇಬೇಕಂತೇಳಿ ನಾನು ಆಕಿನ ಕರ್ಕೊಂಡು ಹೋಗಿ ಜೈಲಿಗೆ ಹಾಕಿ ಬಂದನು. ಈಕಿ ಅವರ ಈ ನಾದ್ನಿ ನಾದ್ನಿ ಇವ್ರ ನಾದ್ನಿ ಆಗ್ಬೇಕಾಕಿ. ಹಾಂ, ನಾನು ಯಾರು ತಪ್ಪು ಮಾಡಿದ್ರು ಬಿಡಂಗಿಲ್ರಿ. ತಪ್ಪು ಮಾಡಿದ್ರಿಗೆ ಶಿಕ್ಷೆ ಕೊಡ್ಸೇ ಕೊಡ್ತಾನೆ. ಅದು ನಾನು ತಪ್ಪು ಮಾಡಿದ್ರು ಸರಿ, ಇನ್ನೊಬ್ರು ತಪ್ಪು ಮಾಡಿದ್ರು ಸರಿ, ಹೆಂಡ್ತಿನ ತಪ್ಪು ಮಾಡಲಿ, ಮಕ್ಕಳೇ ತಪ್ಪು ಮಾಡಲಿ, ಅವ್ರಿಗೆ ಶಿಕ್ಷೆ ಆಗಲೇಬೇಕು ರೀ. ಯಾಕಂದ್ರೆ ಕಾನೂನು ಪ್ರಕಾರ ಅವ್ರಿಗೆ ಏನು ಆಗಬೇಕು ಅದಾಗಲೇಬೇಕು. ಇವಾಗ ಆಕೆನ ಬಿಡಿಸ್ಕೊಂಡ್ ಬರ್ತೇನಂತಂದ್ರು. ಅವ್ರ ಅಣ್ಣ ಹೋಗಿ ಬಿಡಿಸ್ಕೊಂಡ್ ಬರಕ್ಕೆ ಹೋಗ್ಯಾನ್ರಿ. ಆದ್ರೆ ನಾನು ಆಕೆ ಮನೆಗೆ ಸೇರ್ಸಂಗಿಲ್ರಿ ಸರ, ಸೇರ್ಸಂಗಿಲ್ರಿ. ಯಾಕಂದ್ರೆ ಮತ್ತೆ ಮನೆಗೆ ಬಂದು ನನ್ನ ಮಗಳನ್ನ ಕೊಂದಂದ್ರೆ ಏನು ಮಾಡಲಿ? ಹಾಂ, ಅದಕ್ಕಾಗಿ ಬೇಡ. ಆಕೆ ಬೇಕಿದ್ರೆ ಆಕೆ ಹೊಡೆದ ಮಕ್ಕಳನ್ನ ಬೇಕಿದ್ರೆ ಕರ್ಕೊಂಡು ಹೋಗ್ಲಿ, ಆಕಿನ ಕರ್ಕೊಂಡು ಹೋಗಿ ಅವ್ರನ್ನ ಚಂದಾಗ ನೋಡ್ಕೊಲಿ. ಆದ್ರೆ ನನ್ನ ಮಗಳನ್ನ ನಾನು ಬಿಟ್ಕೊಟ್ನಿ ಅಂದ್ರೆ ಆಕೆ ಅನಾಥ ಆಗ್ಬಿಡ್ತಾಳ್ರಿ, ಅನಾಥೆ ಆಗ್ಬಿಡ್ತಾಳ. ಕಷ್ಟಪಟ್ಟಾಳ ನನ್ನ ಮಗಳು. ಆಕೆ ಇನ್ನೂ ಕಷ್ಟಪಡೋದು ನನಗೆ ನೋಡೋಕ್ಕಾಗಲ್ತು. ಅದಕ್ಕಾಗಿ ನೀವು ಕೊಟ್ಟಿರೋದನ್ನೆಲ್ಲ ಆಕೆ ಹೆಸ್ರ ಮ್ಯಾಗ ಇಟ್ಬಿಟ್ರೆ ಆಕೆನ ಚಂದಾಗ ನೋಡ್ಕೋತಾಳ್ರಿ. ಆಕಿ ಆಕೆನ ಚಂದಾಗ ನೋಡ್ಕೋತಾಳು. ಅದಕ್ಕಾಗಿ ಆಕೆ ಹೆಸರಲ್ಲಿ ಇಡ್ಬೇಕಂತ ನಾನು ಅನ್ಕೊಂಡೇನ್ರಿ ಸರ, ಅನ್ಕೊಂಡಿನಿ.
ಅಯ್ಯೋ ಬಸಪ್ಪ ಅವರೇ, ಬಸಪ್ಪನ ನಿಮ್ಮ ಕಷ್ಟ ಕೇಳಿ ನನಗೆ ಸಲ ಕಣ್ಣ ನೀರು ಬರಕತ್ತು. ಈ ರೀತಿ ಯಾವಾಗೂ ಇರಬಾರ್ದು. ಅದಕ್ಕೆ ತಾಯಿಗಳು ಒಬ್ಬೊಬ್ರು ಚಲೋ ಇರ್ತಾರೆ, ಒಬ್ಬೊಬ್ರು ಚಲೋ ಇರಂಗಿಲ್ಲ. ನಿಮ್ಮ ಮಗಳ ಕಷ್ಟ ನೋಡಿ ನನಗೆ ಕಣ್ಣ ನೀರು ನಿಲ್ದಂಗಾಗೈತಿ. ಹಾ, ಪಾಪ ಸುಂದ್ರಿ, ಎಷ್ಟು ಒಳ್ಳೆ ಮನಸ್ಸಿನಾಕ್ರಿ, ಎಷ್ಟು ಒಳ್ಳೆ ಮನಸ್ಸಿನಾಕಿ ಮಾತಾಡಿದ್ರೆ ಮುತ್ತು ಉದಿರ್ದಂಗೆ ಅಕ್ಕ ಮಗಳು. ಅಂತಾಗಿ ಮೇಲೆ ಕೆಂಡ ಕರಕ್ ಹೋಗ್ಕಳ ನಿಮ್ಮ ಹೆಂಡತಿ, ಏನು ಮಾಡೋಕ್ಕಾಗ್ತೈತಿ? ಅದಕ್ಕಾಗಿಗೆ ನಾನೇ ನನ್ನ ಜೊತೆ ಬಾ ಸುಂದ್ರಿ, ನಾನು ನಿನ್ನ ಚಂದ ನೋಡ್ಕೋತೇನೆ. ನಾನು ಒಬ್ಬಾಕೆ ಅದನೋ, ನೀನು ನನ್ನ ಜೊತೆಗಿದ್ರೆ ಇಬ್ಬರು ಕೂಡಿ ಇರೋನು. ನಾನು ನಿನ್ನ ತಾಯಿಗಿಂತ ಹೆಚ್ಚಾಗಿ ನೋಡ್ಕೋತೇನೆ, ನನ್ನ ಜೊತೆ ಬಾ ಸುಂದ್ರಿ ಅಂದ್ರೆ. ಇಲ್ಲ ನರ್ಸಮ್ಮ, ನಮ್ಮಪ್ಪನ ಬಿಟ್ಟು ನಾನು ಎಲ್ಲಿಗೂ ಬರಂಗಿಲ್ಲ. ನಮ್ಮಮ್ಮ, ನಮ್ಮಪ್ಪ, ನಾನು, ನಮ್ಮ ತಂಗಿ, ನಮ್ಮ ತಮ್ಮ ಎಲ್ಲರೂ ಒಟ್ಟಿಗೆ ಇರ್ತೀವಿ. ನಾನು ಅವ್ರನ್ನ ಬಿಟ್ಟು ಎಲ್ಲಿಗೂ ಬರಂಗಿಲ್ಲ ಅಂತ ಅಂದ್ಲು ಬಸಪ್ಪ ಅವರೇ.
ಹೌದು ನರ್ಸಮ್ಮ, ನನ್ನ ಮಗಳ ಮನಸ್ಸು ದೊಡ್ಡದು. ಆಕೆ ಮನಸ್ಸು ಅವ್ರ ತಾಯಿ ಅಂತದ್ದು. ಯಾಕಂದ್ರೆ ಅವ್ರ ತಾಯಿ ಹಂಗ ಇದ್ಲು. ಇನ್ನೊಬ್ರಿಗೆ ಕಷ್ಟ ಅಂದ್ರೆ ಹೆಗಲ್ ಕೊಡಾಕಿ, ಯಾರಿಗ್ಯಾರು ಏನಾರು ಆದ್ರೆ ಓಡ್ ಹೋಗಾಕಿ. ಆದ್ರೆ ಈಕಿ ಹಂಗಲ್ಲ, ಈಕಿ ಹಂಗಲ್ಲ ನರ್ಸಮ್ಮ, ಮಂಜವ್ವ ಹಂಗಲ್ಲ. ಅಯ್ಯೋ ದೇವ್ರ, ಬೇಡ, ಇದನ್ನ ಕೇಳಿ ನನಗೆ ತಲೆ ನೋವು ಬರ್ತೈತಿ. ಸರಿ ನರ್ಸಮ್ಮ ನಡಿ, ಐದು ನಿಮಿಷ ಆಯ್ತು ಅಂತ ಅನ್ಸತಿ, ನನ್ನ ಕರ್ಕೊಂಡು ಹೋಗು, ಟೆಸ್ಟ್ ಮಾಡು. ಸರಿ ಹೋದ್ರೆ ಎಲ್ಲ ಕೊಡಕ್ಕೆ ನಾನು ರೆಡಿ ಅದನ್ನು. ಹಾಂ, ಎಲ್ಲ ಏನು ನೀವು ಕೊಡ್ಬೇಕೈತಿಲ್ಲ ಸರ್, ಅದನ್ನ ಅದ್ರಾಗ ನಾನು ಎಲ್ಲ ನೀವು ನನ್ನ ಹೆಸರಲ್ಲಿ ಬೇಡ, ನನ್ನ ಮಗಳ ಹೆಸ್ರಿಗೆನ ಮಾಡಿಬಿಡ್ರಿ ಸರ, ಅಷ್ಟು ನಾನು ನಿಮ್ಮನ್ನು ಕೇಳೋದು. ಅಯ್ಯೋ, ನಿಮ್ಮ ಮಗಳ ಕಷ್ಟ ಕೇಳಿ ನನ್ನ ಕಣ್ಣಾಗ ನೀರೇ ಬಂತು. ಒಂದು ಕ್ಷಣ ನಾನು ಮದುವೆ ಆಗಿದ್ರೆ, ನಮ್ಮ ಮನೆಯವ್ರ ಮಾತು ಕೇಳಿದ ಮದುವೆ ಆಗಿದ್ರೆ ನನ್ನ ಮಗಳ ಪರಿಸ್ಥಿತಿನ ಹಿಂಗೆ ಆಗ್ತಿತ್ತು. ನಾನು ಹಂಗೆ ಎದುರುಗಡೆನ ಬಂದ್ಬಿಡ್ತ್ರಿ. ಸರಿ, ನಾನು ನಿಮ್ಮ ಮಗಳ ಹೆಸರಿಗೆ ಅಮೌಂಟ್ನ ಟ್ರಾನ್ಸ್ಲೇಟ್ ಮಾಡ್ತೀನಿ, ಸರಿನಾ? ಸರಿ ಸರ, ನಾನು ನಿಮ್ಮ ಮಗಳಿಗೆ ಕೊಡೋಕೆ ಹೊಕ್ಕೇನ್ರಿ. ನೀವು ನನ್ನ ಯಾರ ಬಂದ್ರೆ ಏನು ಹೇಳಕ್ಕೆ ಹೋಗ್ಬೇಡ್ರಿ. ನೀನು ಅಷ್ಟವಾಗಿ ಮೀನಾಕ್ಷಿ, ಯಾರ್ದು ಮುಂದೆ ಏನು ಹೇಳಕ್ಕೆ ಹೋಗ್ಬೇಡ, ಬಾಯ್ ಬಿಡಕ್ಕೆ ಹೋಗ್ಬೇಡ.
ಸರಿ ಆಯ್ತು ಬಸಪ್ಪನ, ನಾನು ಹೇಳಂಗಿಲ್ಲ, ನೀನು ಹುಷಾರು, ನಾನು ಹೋಗಿ ಬರ್ತೇನೆ. ನೋಡ್ರಿ, ನೀವು ಅವ್ರದ್ದು ಆಪರೇಷನ್ ಆಗುವವರೆಗೂ ಇಲ್ಲೇ ಕುಂದ್ರಿ, ಆಮೇಲೆ ಹೋಗುವಂತ್ರೆ. ಸರಿ ಆಯ್ತು ನರ್ಸಮ್ಮ. ಅಪ್ಪನ, ನಿಂದು ಅದೆಲ್ಲ ಕಿಡ್ನಿ ತಕ್ಕೋವರೆಗೂ ನೀನು ಆಪರೇಷನ್ ಮಾ ನಿಂದು ಆಗಿ ನೀನು ಹೊರಗೆ ಬರೋವರೆಗೂ ನಾನು ಇಲ್ಲೇ ಕೂತಿರ್ತೇನೆ, ಆಮೇಲೆ ನಾನು ಹೋಗ್ತೇನೆ, ಸರಿನಾ?
ಸರಿ ಆತವ, ಹಂಗ ಮಾಡು.